ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇತ್ತೀಚಿನ ಪ್ರಚಲಿತ ಘಟನೆಗಳನ್ನು ನೋಡೋಣ, ಅಂದರೆ ದಿನನಿತ್ಯದ ಪ್ರಚಲಿತ ಘಟನೆಗಳನ್ನು. ಮುಂದೆ ಯಾರಿಗೆ ಬೇಕೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ದಿನನಿತ್ಯ ಪ್ರಚಲಿತ ಘಟನೆಗಳನ್ನ ವಿಡಿಯೋ ಮಾಡ್ತಿರ್ತೀವಿ. ಯಾರು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಹಾಗೆ ಲೈ ಲೈಕ್ ಕೊಡಿ. ಈಗ ಮೊದಲನೇ ಪಾಯಿಂಟು, ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ಉತ್ತಮ ಜೀವನಕ್ಕಾಗಿ ಸರಿಯಾಗಿ ತಿನ್ನಿರಿ ಎಂಬ ಥೀಮ್ನೊಂದಿಗೆ ಭಾರತದಾದ್ಯಂತ ಸೆಪ್ಟೆಂಬರ್ ಒಂದರಿಂದ ಏಳರವರೆಗೆ ಆಚರಿಸಲಾಗುತ್ತದೆ. ಇದು ಆರೋಗ್ಯಕರ ಟಿಫಿನ್ ದಿನಗಳು, ಕಾರ್ಯಾಗಾರಗಳು ಮತ್ತು ಪಾಕವಿಧಾನ ಪ್ರದರ್ಶನಗಳಂಥ ಚಟುವಟಿಕೆಗಳ ಮೂಲಕ ಸಮತೋಲನ ಆಹಾರ ಕ್ರಮವನ್ನು ಉತ್ತೇಜಿಸುತ್ತದೆ. ಎರಡನೇ ಪಾಯಿಂಟು, ವಿಜ್ಞಾನ ಮತ್ತು ತಂತ್ರಜ್ಞಾನದ ಸುದ್ದಿ. ಪಶ್ಚಿಮ ಘಟ್ಟಗಳಲ್ಲಿ ಅಪರೂಪದ ಡ್ರ್ಯಾಗನ್ ಫ್ಲೈ ಮತ್ತೆ ದೃಢಪಟ್ಟಿದೆ. ಕೇರಳ ಮತ್ತು ತಮಿಳುನಾಡಿನ ಎತ್ತರದ ಪಶ್ಚಿಮ ಘಟ್ಟಗಳಲ್ಲಿ ಅಪರೂಪದ ಡ್ರ್ಯಾಗನ್ ಫ್ಲೈ ಪ್ರಭೇದ ಕ್ರೋಕೋಥೆಮಿಸ್ ಎರಿಥ್ರಿಯಾನ್ವನ್ನು ಒಡೊನಾಟಾಲಜಿಸ್ಟ್ಗಳು ಮರು ದೃಢೀಕರಿಸಿದ್ದಾರೆ. ಇದು ಈ ಪ್ರದೇಶದ ಜೀವವೈವಿಧ್ಯ ತಾಣದ ಸ್ಥಿತಿಯನ್ನು ಎತ್ತಿ ತೋರಿಸುತ್ತದೆ. ನೆಕ್ಸ್ಟ್ ಪಾಯಿಂಟು, ಕ್ರೀಡಾ ಸುದ್ದಿ. ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಸೆಮಿಫೈನಲ್ಗೆ ತಲುಪಿದ ಸಾತ್ವಿಕ್ ಚಿರಾಗ್ ಭಾರತದ ಅಗ್ರ ಪುರುಷರ ಡಬಲ್ಸ್ ಬ್ಯಾಡ್ಮಿಂಟನ್ ಜೋಡಿ ಮಲೇಷಿಯಾದ ಆರನ್ ಚಿಯಾ ಮತ್ತು ಸೋಹ್ ಉಯಿ ಈಕ್ ಅವರನ್ನು ಇಪ್ಪತ್ತೊಂದು ಹನ್ನೆರಡು, ಇಪ್ಪತ್ತೊಂದು ಹತ್ತೊಂಬತ್ತು ಅಂತರದಿಂದ ಸೋಲಿಸಿ ಎರಡನೇ ವಿಶ್ವ ಚಾಂಪಿಯನ್ಶಿಪ್ ಪದಕವನ್ನು ಪಡೆದುಕೊಂಡಿತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ ಕ್ವಾರ್ಟರ್ಸ್ ಫೈನಲ್ ಸೋಲಿಗೆ ಸೇಡು ತೀರಿಸಿಕೊಂಡಿತು. ಮಹಿಳಾ ಕ್ರಿಕೆಟ್ಗಾಗಿ ಗೂಗಲ್ನೊಂದಿಗೆ I C C ಪಾಲುದಾರಿಕೆ, ಮುಂಬರುವ ವಿಶ್ವ ವಿಶ್ವಕಪ್ಗಳಿಗಾಗಿ ಆಂಡ್ರಾಯ್ಡ್. ಗೂಗಲ್ ಜೆಮಿನಿ ಮತ್ತು ಗೂಗಲ್ ಪೇನಂತಹ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಮಹಿಳಾ ಕ್ರಿಕೆಟ್ನ ಜಾಗತಿಕ ವ್ಯಾಪ್ತಿಯನ್ನು ಹೆಚ್ಚಿಸಲು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಗೂಗಲ್ನೊಂದಿಗೆ ಕೈಜೋಡಿಸಿತು. ನೆಕ್ಸ್ಟ್ ಪಾಯಿಂಟು, ಪ್ರಶಸ್ತಿ ಸುದ್ದಿ. ಹುಡುಗಿಯರಿಗೆ ಶಿಕ್ಷಣ ಕೊಡಿ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ. ಸಫೀನಾ ಹುಸೇನ್ ಸ್ಥಾಪಿಸಿದ ಭಾರತೀಯ ಎನ್ ಜಿ ಒ ದೂರದ ಹಳ್ಳಿಗಳಲ್ಲಿ ಶಾಲೆಯಿಂದ ಹೊರಗುಳಿದ ಹುಡುಗಿಯರಿಗೆ ಶಿಕ್ಷಣ ನೀಡುವುದಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಏಷ್ಯಾದ ಅತ್ಯುನ್ನತ ಗೌರವವನ್ನು ಗೆದ್ದ ಮೊದಲ ಭಾರತೀಯ ಸಂಸ್ಥೆಯಾಗಿದೆ. ನೆಕ್ಸ್ಟ್ ಪಾಯಿಂಟು, ಒಪ್ಪಂದಗಳ ಸುದ್ದಿ. ಭಾರತ ಜಪಾನ್ ನಿರ್ಣಾಯಕ ಖನಿಜ ಒಪ್ಪಂದ. ಬ ಪ್ರಧಾನಿ ಮೋದಿಯವರು ಟೋಕಿಯೋ ಭೇಟಿಯ ಸಂದರ್ಭದಲ್ಲಿ ಪರಿಶೋಧನೆ, ಗಣಿಗಾರಿಕೆ ಮತ್ತು ಆಳ ಸಮುದ್ರ ಗಣಿಗಾರಿಕೆ ಸೇರಿದಂತೆ ಶುದ್ಧ ಇಂಧನ ಮತ್ತು ತಂತ್ರಜ್ಞಾನಕ್ಕಾಗಿ ನಿರ್ಣಾಯಕ ಖನಿಜಗಳ ಸಹಯೋಗವನ್ನು ಹೆಚ್ಚಿಸಲು ಭಾರತ ಮತ್ತು ಜಪಾನ್ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದವು. ರಾಜ್ಯ ಸುದ್ದಿ. ಇ ಬಸ್ ಅಳವಡಿಕೆಯಲ್ಲಿ ಒಡಿಶಾ ಐದನೇ ಸ್ಥಾನದಲ್ಲಿದೆ. ನಾನ್ನೂರ ಐವತ್ತು ಎಲೆಕ್ಟ್ರಿಕ್ ಬಸ್ಗಳೊಂದಿಗೆ ಒಡಿಶಾ ಹಸಿರು ಚಲನಶೀಲತೆಯ ನಾಯಕನಾಗಿ ಹೊರಹೊಮ್ಮಿದೆ. ಭುವನೇಶ್ವರ್, ಕಟಕ್ ಮತ್ತು ಪುರಿಯನ್ನು ಮೀರಿ ಇನ್ನೂ ಎಂಟು ನಗರಗಳಿಗೆ ಸಾವಿರಕ್ಕೂ ಹೆಚ್ಚು ಬಸ್ಗಳ ಫ್ಲೀಟನ್ನು ವಿಸ್ತರಿಸಲು ಯೋಜಿಸುತ್ತಿದೆ. ನೆಕ್ಸ್ಟ್ ಪಾಯಿಂಟು, ಲಾ ನಿನಾ ಸೆಪ್ಟೆಂಬರ್ನಿಂದ ಮತ್ತೆ ಬರುವ ಸಾಧ್ಯತೆ ಇದ್ದು ಹವಾಮಾನದ ಮೇಲೆ ಪರಿಣಾಮ ಬೀರಬಹುದು ಎಂದು ವಿಶ್ವ ಹವಾಮಾನ ಸಂಸ್ಥೆ ಹೇಳಿದೆ.
ಲಾ ನೀನಾ ಮತ್ತು ಎಲ್ ನಿನೋ ಪೆಸಿಫಿಕ್ ಸಾಗರದ ಹವಾಮಾನ ಚಕ್ರದ ಎರಡು ಹಂತಗಳಾಗಿವೆ. ಎಲ್ ನಿನೋ ಪೆರುವಿನ ಸಮುದ್ರದ ನೀರನ್ನು ಬಿಸಿ ಮಾಡಿ ಭಾರತದ ಮುಂಗಾರು ಮಾರುತಗಳನ್ನು ದುರ್ಬಲಗೊಳಿಸುತ್ತದೆ ಮತ್ತು ಚಳಿಗಾಲದಲ್ಲಿ ತಾಪಮಾನ ಹೆಚ್ಚಿರುತ್ತ ಹೆಚ್ಚಿರುವಂತೆ ಮಾಡು ಮಾಡುತ್ತದೆ. ಲಾ ನೀನಾ ಆ ನೀರನ್ನು ತಂಪಾಗಿಸಿ ಮಳೆಗಾಲ ಮತ್ತು ಚಳಿಗಾಲವನ್ನು ತೀವ್ರಗೊಳಿಸುತ್ತದೆ. ಮನುಷ್ಯರ ಹಸ್ತಕ್ಷೇಪದಿಂದಾಗಿ ಲಾ ನೀನಾ ಮತ್ತು ಎಲ್ ನಿನೋ ಬದಲಾಗುತ್ತಿದ್ದು, ಇದರಿಂದಾಗಿ ಜಗತ್ತಿನ ತಾಪಮಾನ ಏರುತ್ತಿದೆ. ಮಳೆ ಮತ್ತು ತಾಪಮಾನದ ಸ್ವರೂಪವು ಬದಲಾಗುತ್ತಿದೆ ಎಂದು ಡಬ್ಲ್ಯೂ ಎಂ ಹೇಳಿದೆ. ನೆಕ್ಸ್ಟ್ ಪಾಯಿಂಟು, ಗ್ಲ್ಯಾಂಡರ್ ರೋಗ. ಇತ್ತೀಚೆಗೆ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕಾ ಸಚಿವಾಲಯವು ಗ್ಲ್ಯಾಂಡರ್ಗಳ ಕುರಿತಾದ ಪರಿಷ್ಕೃತ ರಾಷ್ಟ್ರೀಯ ಕ್ರೀಡಾ ಯೋಜನೆ ಹೊರಡಿಸಿದೆ. ಇದು ಬರ್ಕೋಲ್ಡೇರಿಯಾ ಮಲ್ ಮಲ್ಪೈ ಎಂಬ ಬ್ಯಾಕ್ಟೀರಿಯಾನಿಂದ ಉಂಟಾಗುವ ಸಾಂಕ್ರಾಮಿಕ ಮತ್ತು ಮಾರಣಾಂತಿಕ ಕಾಯಿಲೆಯಾಗಿದೆ. ಇದು ಹೆಚ್ಚಾಗಿ ಕುದುರೆಗಳು, ಕತ್ತೆಗಳು ಮತ್ತು ಹೇಸರಗತ್ತೆಗಳಲ್ಲಿ ಕಂಡುಬರುತ್ತದೆ. ಈ ರೋಗವು ಪ್ರಾಣಿಗಳ ಉಸಿರಾಟದ ಭಾಗವಾದ ಮೂಗು ಮತ್ತು ಶ್ವಾಸಕೋಶಗಳಲ್ಲಿ ಹುಣ್ಣಾಗುವ ಮೂಲಕ ಹರಡುತ್ತದೆ. ಜೊತೆಗೆ ಪ್ರಾಣಿಗಳ ಚರ್ಮದ ಮೇಲೆಯೂ ಪರಿಣಾಮ ಬೀರುತ್ತದೆ. ಸಾಮಾನ್ಯವಾಗಿ ಈ ರೋಗವು ಪ್ರಾಣಿಗಳ ಮೂಗಿನ ಸ್ರಾವದಿಂದ ಕಲುಷಿತಗೊಂಡ ಅಥವಾ ಆಹಾರ ಅಥವಾ ನೀರಿನ ಸೇವನೆಯಿಂದ ಹರಡುತ್ತದೆ ಮತ್ತು ರೋಗಕ್ಕೆ ತುತ್ತಾಗಿರುವ ಪ್ರಾಣಿಗಳ ಮಾಂಸವನ್ನು ಸೇವಿಸಿದರೆ ಮನುಷ್ಯರಿಗೂ ಹರಡುವ ಸಾಧ್ಯತೆ ಹೆಚ್ಚಾಗಿದೆ. ಇದು ಉತ್ತರ ಅಮೆರಿಕ, ಆಸ್ಟ್ರೇಲಿಯಾ ಮತ್ತು ಯುರೋಪ್ನಲ್ಲಿ ಸಂಪೂರ್ಣ ನಿರ್ಮೂಲನೆ ಆಗಿದೆ. ಆದರೆ ಏಷ್ಯಾ, ಆಫ್ರಿಕಾ, ಮಧ್ಯಪ್ರಾಚ್ಯ ಮತ್ತು ದಕ್ಷಿಣ ಅಮೆರಿಕದ ಕೆಲವು ಭಾಗಗಳಲ್ಲಿ ಇನ್ನೂ ವಿರಳವಾಗಿ ಕಂಡುಬರುತ್ತದೆ. ನೆಕ್ಸ್ಟ್ ಪಾಯಿಂಟು, ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ. ಇದು ಆಯುಷ್ ಸಚಿವಾಲಯದ ಅಡಿಯಲ್ಲಿ ಬರುವ ಸ್ವಾಯತ್ತ ಸಂಸ್ಥೆಯಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಯಾದ ಕೇಂದ್ರೀಯ ಯೋಗ ಸಂಶೋಧನಾ ಸಂಸ್ಥೆ ಅನ್ನು ಮೇಲ್ದರ್ಜೆಗೇರಿಸುವ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಥಾಪಿಸಲಾಯಿತು. ಎಲ್ಲರ ಸಮಗ್ರ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಪ್ರಾಚೀನ ಯೋಗ ಸಂಪ್ರದಾಯಗಳ ಆಧಾರದ ಮೇಲೆ ಯೋಗ ತತ್ವಶಾಸ್ತ್ರ ಮತ್ತು ಅಭ್ಯಾಸಗಳ ಆಳವಾದ ತಿಳುವಳಿಕೆಯನ್ನು ಉತ್ತೇಜಿಸುವುದು. ನೆಕ್ಸ್ಟ್ ಪಾಯಿಂಟು, ಭಾರತದ ಸೆಮಿಕಂಡಕ್ಟರ್ ಕ್ಷೇತ್ರಕ್ಕೆ ಜಾಗತಿಕ ಮಟ್ಟದಲ್ಲಿ ದಿಕ್ಕು ತೋರಿಸಲು ಆಯೋಜಿಸಲಾಗಿರುವ ಸೆಮಿಕಾನ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದರ ಸಮ್ಮೇಳನವನ್ನು ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಲಿದ್ದಾರೆ. ಭಾರತವನ್ನು ಸೆಮಿಕಂಡಕ್ಟರ್ ವಿನ್ಯಾಸ, ಉತ್ಪಾದನೆ ಮತ್ತು ತಂತ್ರಜ್ಞಾನ ಕ್ರಿಯಾ ಕೇಂದ್ರವಾಗಿ ತೋರಿಸಲು ಈ ಮೊದಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರಿನಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗಾಂಧಿನಗರದಲ್ಲಿ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗ್ರೇಟರ್ ನೋಯ್ಡಾದಲ್ಲಿ ಸೆಮಿಕಾನ್ ಸಮ್ಮೇಳನಗಳು ಆಯೋಜಿಸಲಾಗಿತ್ತು. ಧನ್ಯವಾದಗಳು. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನನಿತ್ಯ ಪ್ರಚಲಿತ ಘಟನೆ ಮಾಡ್ತಿರ್ತೀವಿ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಿನನಿತ್ಯ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you, ಧನ್ಯವಾದಗಳು.